Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ದೀಪಾವಳಿ ಹಬ್ಬದ ವೀಡಿಯೋ. ಸೊ ನಾವು ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಸ್ಟಾರ್ಟಿಂಗೇ ನೋಡ್ತಾ ಇರ್ಬೋದು. ಸೊ ಕಜ್ಜಾಯಗಳು ತುಂಬ ಚೆನ್ನಾಗಿ ಬಂದಿದೆ. ಸೊ ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ, ಏನೆಲ್ಲ ಅಡುಗೆಗಳು ಮಾಡಿದ್ವಿ ಎಲ್ಲದನ್ನೂ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ವೀಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಹಾಗೆಯೇ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಮನೆಯೆಲ್ಲ ಪೂರ್ತಿ ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀವಿ. Almost two Sundays two three ಸಂಡೇಸಿಂದ ಮನೆ ಕ್ಲೀನಿಂಗೇ ಆಗೋಗಿತ್ತು. ಸೆಂಟ್ರಲ್ಲಿ ಹಬ್ಬದ ರೇಷನ್ ಎಲ್ಲ ಬಂದಿತ್ತು, ಅದನ್ನು ಕೂಡ ಎಲ್ಲ ಸೆಗ್ರಿಗೇಟ್ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಮೇಲ್ಗಡೆ ಈ ರೀತಿ ನೀಟಾಗಿ ಜೋಡಿಸ್ಕೊಂಡೆ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ನೋಡೋದಕ್ಕೆ. ಹಬ್ಬದ ಕ್ಲೀನಿಂಗ್ ಅಂದ್ರೆ ಒಂಥರ ಒಂದು ಕಡೆ ಒಂದು ಕಡೆ ಖುಷಿನೂ ಆಗುತ್ತೆ, ಇನ್ನೊಂದು ಕಡೆ ಸ್ವಲ್ಪ ಮೈಕೈ ನೋವು ಬರುತ್ತೆ. ಆದರೂ ಕೂಡ ಏನೂ ಮಾಡೋಕ್ಕಾಗಲ್ಲ, ಕ್ಲೀನ್ ಮಾಡಲೇಬೇಕಲ್ವ. ಸೊ ನೀಟಾಗೆಲ್ಲ ಉಜ್ಜಿಟ್ಟಿದ್ದೆ, ನೋಡೋಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ಎಲ್ಲನೂ ಎತ್ತಿ ನೀಟಾಗಿ ಜೋಡಿಸಿಟ್ಟಿದ್ದೀನಿ. ಹಾಗೆ ಅಡುಗೆ ಮನೆಯೂ ಅಷ್ಟೇ, ಪೂರ್ತಿ ಒಂದು ಕಡೆಯಿಂದ ಎಲ್ಲ ಮೇಲ್ಗಡೆ ಇರೋ ಪಾತ್ರೆಗಳೆಲ್ಲ ತೆಗೆದು ಕ್ಲೀನ್ ಮಾಡಿ, ಸ್ಕ್ರೀನ್ಗಳು ಮತ್ತು ಎಲ್ಲನೂ ನೀಟಾಗೆಲ್ಲ ವಾಶ್ ಮಾಡಿ, ಬೆಡ್ಶೀಟ್ಗಳು ಮತ್ತು ಬ್ಲ್ಯಾಂಕೆಟ್ಸು ಎಲ್ಲನೂ ಒಂದು ಕಡೆಯಿಂದ ವಾಶ್ ಮಾಡಿ ಮನೆಯೆಲ್ಲ ಪೂರ್ತಿ ಕ್ಲೀನ್ ಆಯಿತು. ಒಂದು ರೀತಿ ಖುಷಿ ಆಯಿತು. ಯಾಕಂದರೆ ನಾರ್ಮಲ್ ಡೇಸಲ್ಲಿ ಮತ್ತು ಅದಕ್ಕೋಸ್ಕರ ಲೀವ್ ಹಾಕ್ಬಿಟ್ಟು ಕ್ಲೀನಿಂಗೆಲ್ಲ ಮಾಡೋಕ್ಕಾಗಲ್ಲ ಅಂಥೇಳಿ ಸಂಡೇಸು ಟೂ ಸಂಡೇಸ್ ಎಲ್ಲ ಇಟ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಆಮೇಲೆ ಬಂದುಬಿಟ್ಟು ಇದು ಬಂದುಬಿಟ್ಟು ರೀಸೆಂಟ್ ಮೊನ್ನೆ ಸಂಡೇ ಆಯ್ತಲ್ಲ, ಮೊನ್ನೆ ಸಂಡೇ ಬಂದುಬಿಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ದೇವ್ರ ಮನೇಲಿರೋ ಸಾಮಾನೆಲ್ಲನೂ ನೀಟಾಗೆಲ್ಲ ತೊಳೆದು ಎಲ್ಲ ಉಜ್ಜಿಟ್ಟಿದ್ದೆ. ಹಾಗೆಯೇ ಅಕ್ಕಿ ನೆನೆಸ್ಬೇಕು ಅಂತ ಹೇಳಿಬಿಟ್ಟು ಅಕ್ಕಿನ ಕೂಡ ನೆನೆಸಿಟ್ಟಿದ್ದೀನಿ. ಸೊ ಇದು ರಾಗಿ ಪಾತ್ರೆ, ಇದರಲ್ಲೇ ವರ್ಷ ವರ್ಷ ನಾವು ಕಜ್ಜಾಯ ಪಾಕ ತೆಗೆದು ಕಜ್ಜಾಯ ಮಾಡೋಂಥದ್ದು. ಹಾಗಾಗಿ ಅದರಲ್ಲೇ ಅಕ್ಕಿ ಕೂಡ ನೆನೆಸಿಟ್ಟಿದ್ದೀನಿ. ಸೊ ಅಕ್ಕಿ ನೆನೆಸ್ಬೇಕಾದ್ರೆ ಕೂಡ ಅಲ್ಲಿ ನಮ್ಮ ಮನೇಲಿರೋ ನಲ್ಲಿ ನಲ್ಲಿಗೆನೆ ಪೂಜೆ ಮಾಡಿ ಅಲ್ಲೇ ಅಕ್ಕಿನೆಲ್ಲ ನೀಟಾಗಿ ತೊಳೆದು ಇವಾಗ ನೆನೆಸಿ ಇಟ್ಟಿದ್ದೀನಿ. ಸೊ ಇದನ್ನು ನೆಕ್ಸ್ಟ್ ಡೇ ಅಂದರೆ ಸೋಮವಾರ ಸಂಜೆ ನಾವು ಇದನ್ನು ಏನು ಮಾಡಬೇಕು, ಚೆನ್ನಾಗಿ ಒಣಗಿಸ್ಬಿಟ್ಟು ಅಂದರೆ ಫ್ಯಾನ್ ಗಾಳಿಗೇನೋ ಒಂದು ಸ್ವಲ್ಪ ಆರಕ್ಕೆ ಬಿಟ್ಬಿಟ್ಟು ಆಮೇಲೆ ಮಿಷಿನ್ಗೆ ಹೋಗಿಬಿಟ್ಟು ಅಕ್ಕಿ ಹಿಟ್ಟನ್ನ ಮಾಡಿಸ್ಕೊಬಂದು ಅದರಲ್ಲಿ ಕಜ್ಜಾಯ ಪಾಕ ತೆಗೆದು ಮಾಡೋಂಥದ್ದು. ಸೊ ಒಂದಿನ ನನಗೆ ಲೀವ್ ಸಿಕ್ತಲ್ಲ ಭಾನುವಾರ ಅಂಥೇಳಿ ಭಾನುವಾರ ಎಷ್ಟಾಗುತ್ತೋ ಅಷ್ಟು ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡೆ. ಇನ್ನು ಸೋಮವಾರ ಮಂಗಳವಾರ ಎರಡು ದಿನವೂ ಆಫೀಸ್ ಇತ್ತು. ಆದರೆ ಸೋಮವಾರ ನಾನು ಆಫೀಸ್ಗೆ ಹೋಗಿ ಹಾಫ್ ಡೇ ಲೀವ್ ತೊಗೊಂಡು ಬಂದುಬಿಟ್ಟೆ. ಮತ್ತು ಮಂಗಳವಾರ ಫುಲ್ ಡೇ ಲೀವ್ ಹಾಕ್ಕೊಂಡೆ. ಸೊ ಆವಾಗ ಹಬ್ಬ ಮಾಡೋದಕ್ಕೆ ಕರೆಕ್ಟಾಗಿರುತ್ತೆ. ನಂಗೆ ವರ್ಷ ವರ್ಷ ಇದೇ ಥರನೇ ಮಾಡ್ತೀನಿ, ಒಂದೂವರೆ ದಿನ ಲೀವ್ ಹಾಕ್ಕೊಳ್ತೀನಿ. ಸೊ ಇದೆಲ್ಲ ನೋಡ್ತಿದ್ರಲ್ಲ, ದೇವ್ರ ಮನೆ ಅಂತೂ ಪೂರ್ತಿ ಕಂಪ್ಲೀಟಾಗಿ ಕ್ಲೀನಾಗಿದೆ. ಇನ್ನು ಎಲ್ಲನೂ ಪೂಜೆ ಒಂದು ಮಾಡಬೇಕಷ್ಟೇ. ಪೂಜೆ ಮಾಡೋದಕ್ಕಿಂತ ಮುಂಚೆ ಇನ್ನೊಂದು ಸಲ ನೀಟಾಗಿ ಒಂದು ಸ್ವಲ್ಪ ಕೊಲಿನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಒರೆಸ್ಬಿಟ್ಟು ಆಮೇಲೆ ಇನ್ನೊಂದು ಸಲ ಪೂಜೆ ಮಾಡಿಕೊಂಡ್ರೆ ಕರೆಕ್ಟಾಗಿ ಇರುತ್ತೆ.
ಸೊ ಎಷ್ಟು ಕ್ಲೀನ್ ಮಾಡಿದ್ರೂ ಮುಗಿಯೋದೇ ಇಲ್ಲ, ಎಷ್ಟು ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ ಅಂತ ಅನಿಸ್ಬಿಡುತ್ತೆ ಒಂದೊಂದು ಸಲ. ಆಮೇಲೆ ಮತ್ತು ಇನ್ನೊಂದು ಕೆಲಸ ಮಾಡಿದೆ, ಏನಂತಂದರೆ ಮರನ ಸಾರಿಸೋವಂಥದ್ದು. ಸೊ ಇದು ಬಂದುಬಿಟ್ಟು ನಮಗೆ ಬಂದುಬಿಟ್ಟು ಹಳೆ ಮರ ಇರೋದ್ರಿಂದ ಪ್ರತಿ ವರ್ಷ ಹಳೆ ಮರನೇ, ಅಂದರೆ ಯೂಸ್ ಮಾಡಿರೋಂಥ ಮರದಲ್ಲೇ ನೋಮ್ಕೊಂಡು ಬರಬೇಕು. ಹಾಗಾಗಿ ಇದನ್ನು ನಾನು ಸಾರಿಸಿ ಕೂಡ ಇಡ್ತಾಯಿದ್ದೀನಿ. ಸೊ ಮನೆ ಹತ್ರ ಕೂಡ ಬರ್ತಾರೆ ಸಾರಿಸೋರು, ಬಟ್ ಹಬ್ಬಕ್ಕೆ ಮುಂಚೆ ಬರಲ್ಲ ಅವರು, ಹಬ್ಬ ಆದಮೇಲೆ ಬರ್ತಾರೆ. ಹಾಗಾಗಿ ಇಲ್ಲಿ ಮತ್ತೆ ಬೇರೆ ಕಡೆ ಎಲ್ಲಿ ಹುಡ್ಕೊಂಡು ಹೋಗೋದು, ನಮಗೂ ಟೈಮ್ ಇಲ್ಲ. ಅದಕ್ಕೆ ನಾನೇನು ಮಾಡಿದೆ ಅಂತಂದರೆ ಹಳೆ ಮರಕ್ಕೇನೆ ಮೆಂತ್ಯ ಬರುತ್ತೆ ನೋಡಿ. ಸೊ ಮೆಂತ್ಯ ರಾತ್ರಿ ಸ್ವಲ್ಪ ನೆನೆಸಿಟ್ಟಿದ್ದೆ, ಒಂದು ಸ್ಪೂನ್ಗಾಗೋಷ್ಟು ಅಷ್ಟೇ ನೆನೆಸಿಟ್ಟಿದ್ದೆ. ಒಂದು ಸ್ಪೂನ್ ಮೆಂತ್ಯ, ಅದಕ್ಕೆ ನ್ಯೂಸ್ ಪೇಪರ್ ಬರುತ್ತಲ್ಲ, ಸೊ ನ್ಯೂಸ್ ಪೇಪರೆಲ್ಲ ಒಂದು ಸ್ವಲ್ಪ ಕಟ್ ಮಾಡಿಬಿಟ್ಟು ನ್ಯೂಸ್ ಪೇಪರ್ನ ಹಾಕಿ ನೆನೆಸಿಟ್ಟಿದ್ದೆ, ರಾತ್ರಿ ಪೂರ್ತಿ ನೆನೆಸಿಟ್ಟಿದ್ದೆ. ಆಮೇಲೆ ಬೆಳಗ್ಗೆ ಎದ್ದು ಅವೆರಡನ್ನೂ ಮಿಕ್ಸಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು, ಅರಿಶಿನ ಆಲ್ಮೋಸ್ಟ್ ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಎರಡು ಸ್ಪೂನ್ ಅರಿಶಿಣನ ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ಮಿಕ್ಸಿ ಮಾಡಿಕೊಂಡೆ. ಆ ಮಿಕ್ ಆ ಒಂದು ಪೇಸ್ಟನ್ನು ಇವಾಗ ಈ ಮರಕ್ಕೆ ಚೆನ್ನಾಗಿ ಉಜ್ಕೊಳ್ತಾ ಇದ್ದೀನಿ. ಸೊ ಇವಾಗ ಇಲ್ಲ, ಯಾಕಂದರೆ ಸಾರಿಸೋದಕ್ಕೆ ಕಾಯ್ಕೊಂಡ್ರೆ ಅವರು ಯಾವಾಗ ಬರ್ತಾರೋ ಗೊತ್ತಿಲ್ಲ, ನಾವು ಅವ್ರು ಬರೋ ಟೈಮಲ್ಲಿ ಮನೆಗಳಲ್ಲಿ ಇರೋಕ್ಕಾಗಲ್ಲ. ಹಾಗಾಗಿ ಇದೇ ಥರನೇ ಮನೇಲೇ ನೀಟಾಗಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಬಿಸಿಲಿಗೆ ಒಣಗಿಸ್ಬೇಕು. ಇದೆಲ್ಲ ನೀಟಾಗಿ ಸಾರಿಸ್ಬಿಟ್ಟು ಎಲ್ಲೂ ಕೂಡ ಒಂದಿಷ್ಟು ಜಾಗ ಬಿಡದೆ ನೀಟಾಗಿ ಈ ರೀತಿ ಸಾರಿಸ್ಕೋಬೇಕು. ಸಾರಿಸ್ಕೋಬೇಕಾದ್ರೆ ಒಂದು ಸ್ವಲ್ಪ ಕೈ ಹುಷಾರಾಗಿ ನೋಡ್ಕೋಬೇಕು, ಯಾಕಂದರೆ ಬಿದಿರಲ್ವ, ಏನಾದ್ರು ಸ್ವಲ್ಪ ಕೈಗೆ ತರ್ಚ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀಟಾಗಿ ಇದನ್ನು ಸಾರಿಸ್ಕೊಳ್ತಾ ಇದ್ದೀನಿ. ಸೊ ವರ್ಷ ವರ್ಷವೂ ಇದೇ ಥರನೇ ಫಾಲೋ ಮಾಡ್ತೀನಿ. ಸೊ ಯೂಸ್ ಮಾಡಿರೋ ಅಂಥ ಮರದಲ್ಲೇ ನಾವು ಅದರಿಂದ ಈ ರೀತಿ ಮುಂಚೆನೇ ಸಾರಿಸ್ಕೊತಾ ಇದ್ದೀನಿ. ಇದು ಬಂದುಬಿಟ್ಟು ಹೊಸ ಮರ, ಹೊಸ ಹೊಸ ಮರಕ್ಕೂ ಸಾರಿಸಿದೆ, ಯಾಕಂದರೆ ಒಂದು ಸ್ಪೂನ್ ಹಾಕಿದ್ನಲ್ಲ ಅದರಲ್ಲಿ ಒಂದು ಮರ ಪೂರ್ತಿ ಸಾರಿಸಿ ಇನ್ನೊಂದು ಸ್ವಲ್ಪ ಮಿಕ್ಕಿತ್ತು. ಸೊ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ ಇನ್ನೊಂದು ಮರ ಕೂಡ ಸಾರಿಸ್ಕೊತಾ ಇದ್ದೀನಿ. ಯಾಕಂದರೆ ನಮಗೂ ಯೂಸ್ ಮಾಡೋದಕ್ಕೆ ಬೇಕಾಗುತ್ತಲ್ವ ಮರಗಳು, ಹಾಗಾಗಿ ಅದನ್ನು ಕೂಡ ನೀಟಾಗಿ ಸಾರಿಸ್ಕೊಳ್ತಾ ಇದ್ದೀನಿ. ಇನ್ನೊಂದು ಮರಕ್ಕಾಗೋಷ್ಟು ಪೇಸ್ಟ್ ಉಳಿದಿತ್ತು, ಸೊ ಅದನ್ನು ಕೂಡ ಇವಾಗ ಸಾರಿಸಿಟ್ಕೋತಾ ಇದ್ದೀನಿ. ಮರಗಳನ್ನ ಸಾರಿಸಿಟ್ರೆ ನೀಟಾಗಿ ಚೆನ್ನಾಗಿರುತ್ತೆ. ಇನ್ನೂ ಎರಡು ಹೊಸ ಮರ ಹಾಗೇ ಇದೆ. ಆಲ್ರೆಡಿ ಇವಾಗ ನಮ್ಮ ಮನೇಲಿ ಎರಡು ಮೊರ ಇತ್ತು, ಅದಕ್ಕೆ ಈಗ ಹಬ್ಬಕ್ಕೆ ಮತ್ತು ಪಟಾಕಿ ಚೀಟಿಯಲ್ಲಿ ಎರಡು ಮೊರ ಬಂತು. ಸೊ ಅದನ್ನು ಹಾಗೆ ಹೊಸದು ಹಾಗೆ ಎತ್ತಿಟ್ಟಿದ್ದೀನಿ, ಹಳೇದು ಎರಡನ್ನು ಸಾರಿಸಿಟ್ಟಿದ್ದೀನಿ. ಅದನ್ನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೋಬೇಕು. ಸೊ ಅಮ್ಮ ಸೋಮವಾರ ಬಂದಿದ್ದರು, ಸೋಮವಾರ ಸಂಜೆ. ಸೊ ಇದು ಬಂದುಬಿಟ್ಟು ಮಂಗಳವಾರ ಬೆಳಗ್ಗೆ. ಮಂಗಳವಾರ ಬೆಳಗ್ಗೆ ಇವಾಗ ನೀಟಾಗಿ ರಂಗೋ ಮ ಬಾಗಿಲೆಲ್ಲ ಗುಡಿಸಿ ರಂಗೋಲಿನ ಹಾಕ್ಕೊಳ್ತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು ಹಬ್ಬದ ವೈಬ್ಸು ಅಂತಲೇ ಹೇಳ್ಬೋದು. ದೀಪಾವಳಿ ಹಬ್ಬ ಅಂದ್ರೇ ಆ ರೀತಿ ಖುಷಿ ಅಲ್ವಾ. ಯಾಕಂದರೆ ಪ್ರತಿ ವರ್ಷ ಏನಂದರೆ ಬೆಳಗ್ಗೆ ಒಂದು ಟೈಮ್ ಇರ್ತಾಯಿತ್ತು, ಒಂದು ಹನ್ನೆರಡು ಗಂಟೆ ಹನ್ನೊಂದು ಗಂಟೆವರೆಗೂ ಅಮಾವಾಸ್ಯೆ ಇರ್ತಾಯಿತ್ತು, ಅಷ್ಟರೊಳಗಡೆ ಬೇಗ ಬೇಗ ಮಾಡ್ಕೋಬೇಕು ಅಂತ ಮಾಡ್ಕೋತಾ ಇದ್ವಿ. ಬಟ್ ಈ ವರ್ಷ ಟೆನ್ಷನ್ ಇರಲಿಲ್ಲ, ಯಾಕೆಂದರೆ ಐದು ಗಂಟೆವರೆಗೂ ಟೈಮ್ ಇತ್ತು. ಸಂಜೆ ಐದು ಗಂಟೆವರೆಗೂ ನಾವು ಹೋಗಿ ದೇವಸ್ಥಾನದಲ್ಲಿ ನೋಮ್ಕೊಂಡು ಬರ್ಬೋದಾಗಿತ್ತು. ಅದಕ್ಕೋಸ್ಕರ ಟೆನ್ಷನ್ ಇಲ್ದಿರ ಫ್ರೀಯಾಗಿ ಆರಾಮಾಗಿ ಮಾಡ್ಕೋತಾ ಇದ್ವಿ ಕೆಲಸಗಳನ್ನೆಲ್ಲನೂ. ಸೊ ಇವಾಗ ರಂಗೋಲಿನ ಹಾಕ್ಕೊಳ್ತಾ ಇದ್ವಿ. ನೋಡಿ ರಂಗೋಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಕಲರ್ಸ್ ಎಲ್ಲ ತುಂಬಿದ್ರೆ ಅಂತೂ ಇನ್ನೂ ಚೆನ್ನಾಗಿತ್ತು. ಇನ್ನೊಂದು ಏನಾಯಿತು ಗೊತ್ತಾ, ರಂಗೋಲಿಯನ್ನು ಚೆನ್ನಾಗಿ ಹಾಕಿದ್ವಿ. ರಂಗೋಲಿ ಹಾಕಿ ಒಳಗಡೆ ಮನೆ ಒಳಗಡೆ ಬರ್ತಿದ್ದಂಗೆ ಮಳೆ ಸ್ಟಾರ್ಟ್ ಆಗೋಯಿತು. ಇದ್ದಕ್ಕಿದ್ದಂಗೆ ಮಳೆ ಬರೋ ಇದೇ ಇರಲಿಲ್ಲ. ಬಟ್ ಸಡನ್ನಾಗಿ ಒಂದು one minute two two minutes ಅಷ್ಟೇ ಮಳೆ ಜೋರಾಗಿ ಬಂದು ಹಾಗೆ ಸ್ಟಾಪ್ ಆಗೋಯಿತು. ಏನಂದರೆ ಫುಲ್ಲು ರಂಗೋಲಿ ಏನು ಹಾಳಾಗಿರಲಿಲ್ಲ, ಒಂದು ಸ್ವಲ್ಪ ಅಷ್ಟೇ ಲೈಟಾಗಿ ಅದ್ರ ಮೇಲೆ ಮಳೆ ನೀರು ಬಿದ್ದಿತ್ತಲ್ಲ, ಅಷ್ಟು ಒಂದು ಸ್ವಲ್ಪ ತೇವ ಆಗಿತ್ತು ಅಷ್ಟೇನೆ. ಏನಂದರೆ ಪೂರ್ತಿ ಏನದು ಹೋಗಿರಲಿಲ್ಲ, ಬಟ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಅಮ್ಮ ಬಂದಿಲ್ಲ ಅಂದರೆ ನನಗೆ ಏನೂ ಫು ಇಷ್ಟೆಲ್ಲ ಮಾಡೋದಕ್ಕೆ ಆಗೋದೇ ಇಲ್ಲ ಅಂತ ಅನ್ನಿಸ್ತಾ ಇತ್ತೆ. ಯಾಕೆಂದರೆ ಅಡುಗೆಗಳು ಒಂದು ಕಡೆ ಅಡುಗೆಗಳು, ಇನ್ನೊಂದು ಕಡೆ ಪೂಜೆ, ಅದೇ ಟೈಮ್ಗೆ ಎಲ್ಲ ಒಟ್ಟೊಟ್ಟಿಗೆ ಮಾಡಬೇಕು ಅಂದರೆ ಒಬ್ಬಳ ಕೈಲಂತೂ ಆಗೋದೇ ಇಲ್ಲ. ಸೊ ಅಮ್ಮ ಆಲ್ರೆಡಿ ಪ್ರೀ ಪ್ರಿಪ್ರೇಷನ್ <laughs> ಮಾಡ್ಕೊಂಡು ಕೂಡ ಬಂದುಬಿಟ್ಟಿದ್ರು ಹಬ್ಬಕ್ಕೆ. ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ಈಸಿ ಆಯಿತು ಅಂತಲೇ ಹೇಳ್ಬೋದು. ಮತ್ತು ಸೊಪ್ಪುಗಳೆಲ್ಲ ಬರುತ್ತೆ ನೋಡಿ, ಎಲ್ಲ ನಾಟಿ ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಕರಿಬೇವು ಇವೆಲ್ಲನೂ ಅಲ್ಲಿ ಅಮ್ಮ ಮನೆ ಕಡೆ ತುಂಬ ಚೆನ್ನಾಗಿ ಫ್ರೆಶ್ಶಾಗಿ ಸಿಗತ್ತೆ. ಒಂದು ಅಜ್ಜಿ ತೊಗೊಂಡು ಬರ್ತಾರೆ, ಅವ್ರ ಹತ್ರ ತುಂಬ ಚೆನ್ನಾಗಿರುತ್ತೆ. ನಾನು ಹೋದಾಗೆಲ್ಲನೂ ತೊಗೊಂಡು ಬರ್ತೀನಿ. ಅದಕ್ಕೆ ಅಮ್ಮ ಈ ಸಲ ಏನು ಮಾಡಿದ್ರು ಅಂದರೆ ಅವ್ರ ಹತ್ರನೇ ಎಲ್ಲ ತೊಗೊಂಡು ಅಲ್ಲೇ ಎಲ್ಲ ಸೊಪ್ಪನ್ನೆಲ್ಲ ಬಿಡಿಸ್ಕೊಂಡು ತೊಗೊಂಡು ಬಂದಿದ್ರು. ಇನ್ನು ನೀರೋಟ್ಲಿಗೆ ಅದಕ್ಕೆಲ್ಲ ಬೇಕಾಗುತ್ತಲ್ಲ ಅಂತ ಹೇಳಿಬಿಟ್ಟು ನೀರೋಟ್ಲಿಗೂ ಪುಡಿ ಕೂಡ ಮನೆಯಲ್ಲೇ ಮಾಡ್ಕೊಂಡು ಬಂದಿದ್ದರು. ಅಂದರೆ ನೀರೋಟ್ಲಿಗೆ ಬಂದುಬಿಟ್ಟು ಕುಚ್ಚಲಕ್ಕಿ ಮತ್ತು ಉದ್ದಿನಬೇಳೆ ಸೊ ಎರಡನ್ನೂ ಚೆನ್ನಾಗಿ ತೊಳೆದ್ಬಿಟ್ಟು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಅದನ್ನು ಮಿಷಿನ್ಗೆ ಹಾಕಿಸ್ಕೊಂಡು ಬರಬೇಕು. ಅದರಲ್ಲಿ ನಾವು ನೀರೋಟ್ಲನ್ನ ಮಾಡ್ತೀವಿ. ರಾತ್ರಿ ಪೂರ್ತಿ ಅದನ್ನು ನೆನೆಸಿಟ್ಬಿಟ್ಟು ಬೆಳಗ್ಗೆ ಅದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಇವೆಲ್ಲ ಹಾಕಿ ನೀರೋಟ್ಲನ್ನ ಮಾಡೋವಂಥದ್ದು. ಸೊ ಅಮ್ಮ ಸೋಮವಾರ ಬಂದ್ರಲ್ಲ, ಸೋಮವಾರ ಬಂದಾದಮೇಲೆ ಮತ್ತು ನಾನು ಈ ವಿಡಿಯೋನೇ ಮಾಡ್ಕೊಳ್ಳಿಲ್ಲ, ಪ್ರತಿ ವರ್ಷವೂ ಮಾಡ್ಕೋತಿದ್ದೆ ಅಲ್ವಾ, ಹಾಗಾಗಿ ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ. ಬಂದಮೇಲೆ ಆ್ಯಸ್ ಯೂಶ್ವಲ್ ಬರೋಷ್ಟೊತ್ತಿಗೆ ನಾನು ಅಕ್ಕಿ ಎಲ್ಲ ಒಣ ಹಾಕಿದ್ದೆ ಫ್ಯಾನ್ ಗಾಳಿಗೇನೆ. ಆಮೇಲೆ ಅಮ್ಮ ಹೋಗ್ಬಿಟ್ಟು ಮಿಷಿನ್ಗೆ ಆಡಿಸ್ಕೊಂಡು ಬಂದರು. ಕಜ್ಜಾಯ ಪಾಕ ಎಲ್ಲ ತೆಗೆದ್ವಿ. ಕಜ್ಜಾಯ ಪಾಕ ತೆಗೆದು ಆಮೇಲೆ ಕಜ್ಜಾಯ ಎಲ್ಲ ನೈಟೇ ನಮ್ಮದು ತಂಗಳ ಕಜ್ಜಾಯ ಎಲ್ಲ ಸ್ವಲ್ಪ ಮರಕ್ಕಾಗೋಷ್ಟು ಮಾತ್ರನೇ ನೈಟೇ ಒಂದು ಸ್ವಲ್ಪ ಕಜ್ಜಾಯನ ಸುಟ್ಟಿಟ್ಬಿಟ್ವಿ. ಆಮೇಲೆ ಬೆಳಗ್ಗೆ ಎದ್ದು ಇನ್ನು ಮಿಕ್ಕಿದ್ದು ಅಡುಗೆ ಎಲ್ಲ ಮಾಡ್ಕೊಂಡು ಲಾಸ್ಟಲ್ಲಿ ಕಜ್ಜಾಯ ಸುಡೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಒಂದು ಸ್ವಲ್ಪ ಬೇಗ ಬೇಗ ಕೆಲಸಗಳನ್ನೆಲ್ಲನೂ ಮಾಡ್ಕೊತಾ ಇದ್ವಿ. ಸೊ ಒಂದು ಕಡೆ ಅಮ್ಮ ಅಡುಗೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾಯಿದ್ರು. ರಂಗೋಲಿ ಎಲ್ಲ ಹಾಕಿದ್ದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ.
ಸೊ ರಂಗೋಲಿ ಎಲ್ಲ ಹಾಕಿದ್ದಾದಮೇಲೆ ಅಡುಗೆ ಪ್ರಿಪ್ರೇಷನನ್ನು ಸ್ಟಾರ್ಟ್ ಮಾಡ್ಕೊಂಡ್ವಿ. ಆಮೇಲೆ ನಾನು ಕೂಡ ಒಂದು ಕಡೆಯಿಂದ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ಮನೆಯೆಲ್ಲ ಗುಡಿಸಿ ಒರೆಸ್ಕೊಂಡು ಸ್ನಾನ ಮಾಡ್ಕೊಂಡು ಬಂದು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಪೂಜೆ ಎಲ್ಲನೂ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಆಮೇಲೆ ಇನ್ನೊಂದು ಏನಂತಂದರೆ, ಈ ಸಲ ನಾನು ಈ ದೀಪಾಲೆ ಕಂಬಗಳನ್ನ ತೊಗೊಂಡು ಬಂದಿದ್ದೆ. ಅಂದರೆ ಹಳೇದಿತ್ತಲ್ವ ನಮ್ಮ ಮನೆಯಲ್ಲಿ, ಸೊ ಹಳೇದನ್ನು ಹಳೇದ್ರಲ್ಲಿ ಏನಂದರೆ ಸ್ವಲ್ಪ ಎಣ್ಣೆ ಲೀಕ್ ಆಗ್ತಾಯಿತ್ತು ಅದರಲ್ಲಿ. ಅದಕ್ಕೋಸ್ಕರ ಚೇಂಜ್ ಮಾಡಬೇಕು ಅಂತ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ. ಹಾಗಾಗಿ ಚೇಂಜ್ ಮಾಡೋಕ್ಕೆ ಆಗಿರಲಿಲ್ಲ. ಹಾಗೆ ಅದಕ್ಕೋಸ್ಕರ ಈ ಸಲ ದೀಪಾವಳಿ ಹಬ್ಬಕ್ಕೆ ತೊಗೊಂಡು ಬಂದುಬಿಡೋಣ ಅಂತ ಹೇಳಿ ಹಳೆ ದೀಪಗಳನ್ನ ಹಾಕಿ ಹೊಸದು ಕಂಚಿಂದು ದೀಪಗಳನ್ನ ತೊಗೊಂಡು ಬಂದೆ. ಸೊ ಬೆಳ್ಳಿ ದೀಪಗಳನ್ನ ತೊಗೋಬೇಕು ಅಂತ ಆಸೆ ಇತ್ತು, ಬಟ್ ಅಷ್ಟೊಂದು ಇವಾಗೆಲ್ಲ ಬೆಳ್ಳಿ ರೇಟುಗಳನ್ನ ನೋಡ್ತಾಯಿದ್ರೆ ನಾವು ಯಾವ ಕಾಲಕ್ಕೆ ತೊಗೊಳ್ತೀವೋ ಗೊತ್ತಿಲ್ಲ. ಬಟ್ ಗೊತ್ತಿಲ್ಲ, ಇನ್ನು ನೋಡಬೇಕು ಫ್ಯೂಚರಲ್ಲಿ ಯಾವಾಗ ತಗೋ, ಬಟ್ ಆಸೆನೂ ಇದೆ ತೊಗೋಬೇಕು ಅಂತ, ಯಾವಾಗ ತೊಗೊಳ್ತೀವೋ ಗೊತ್ತಿಲ್ಲ. ಆ ದೇವ್ರು ಯಾವಾಗ ಕಣ್ಬಿಟ್ಟು ನೋಡ್ತಾನೋ ತೊಗೊಳಕ್ಕೆ, ಅವಾಗ ತೊಗೊಳ್ತೀವಿ. ಹಾಗೆಯೇ ದೀಪಗಳು ಜಾಸ್ತಿ ಇದ್ದಿದ್ರೆ, ಹಚ್ಚೋದು ಜಾಸ್ತಿ ಇದ್ದಿದ್ದರಿಂದ ನಾನೆಲ್ಲ ಬೆಂಕಿ ಪೊಟ್ಟಣದಲ್ಲೇ ಹಚ್ತಾಯಿದ್ದೀನಿ. ಆಮೇಲೆ ಆ್ಯಕ್ಚುಲಿ ಸಹ ಊದ್ಬತ್ತಿಯಲ್ಲೇ ಹಚ್ಚೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಊದ್ಬತ್ತಿ ಫುಲ್ಲು ಮತ್ತು ಉರ್ಕೊಂಡು ಬಂದುಬಿಡುತ್ತೆ ಅಷ್ಟು ದೀಪಗಳನ್ನ ಹಚ್ಚೋಷ್ಟೊತ್ತಿಗೆ ಅಂತ ಹೇಳ್ಬಿಟ್ಟು ಇವಾಗ ನಾನು ಬೆಂಕಿ ಪೊಟ್ಟಣದಲ್ಲೇ ಹಚ್ತಾಯಿದ್ದೀನಿ. ಹಾಗೆಯೇ ಫಸ್ಟ್ ಟೈಮ್ ಹಚ್ತಾ ಇರೋದ್ರಿಂದ ಇದು ಪಂಚದೀಪಗಳೇನಿದೆಯಲ್ಲ ಅದನ್ನು ಪೂರ್ತಿ ಎಲ್ಲ ಹಚ್ತಾಯಿದ್ದೆ. ದೇವ್ರ ಮನೆಗೆ ಇವತ್ತು ಲೈಟೇ ಹಾಕಿರಲಿಲ್ಲ, ಏಕೆಂದರೆ ದೀಪಗಳ ಬೆಳಕಲ್ಲೇ ಅಷ್ಟು ಚೆನ್ನಾಗಿ ಕಾಣ್ತಾಯಿತ್ತು, ಲೈಟಿನ ಅವಶ್ಯಕತೆ ಇರಲಿಲ್ಲ. ಹಾಗಾಗಿ ವೈರನ್ನೆಲ್ಲ ನೀಟಾಗಿ ಸುತ್ತಿ ಎತ್ತಿಟ್ಬಿಟ್ಟಿದ್ದೆ. ಇದೇ ಥರನೇ ಸಿಂಪಲ್ಲಾಗಿ ನೀಟಾಗಿ ಪೂಜೆನ ಮಾಡಿಕೊಂಡಿದ್ದೆ. ಚೆನ್ನಾಗಿ ಕಾಣಿಸ್ತಾಯಿತ್ತು ಇವತ್ತು ದೇವ್ರ ಮನೆ ಅಂತೂನು ನೋಡೋದಕ್ಕೆ. ಹಾಗೆ ಮಹಾಲಕ್ಷ್ಮಿ ಪೂಜೆ, ಕಳಶದ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಮೊರದಲ್ಲೂ ಅಷ್ಟೇ ಏನೇನು ಇಡಬೇಕು ಐಟಮ್ಸು ಎಲ್ಲನೂ ಇಟ್ಬಿಟ್ಟು ಎಲ್ಲ ನೀಟಾಗಿ ಪೂಜೆನ ಮಾಡ್ಕೊಂಡ್ವಿ. ಸೊ ಮೊರದಲ್ಲಿ ಇಡೋಂಥ ಐಟಮ್ಸು ಏನಂತಂದರೆ, ಮೊದಲನೇದಾಗಿ ಒಂದು ಬಾಳೆ ಎಲೆ ಹಾಕಬೇಕು. ಸೊ ಬಾಳೆ ಎಲೆ ಹಾಕಿದ ಮೇಲೆ ಅದರಲ್ಲಿ ನಾವೇನು ರಾತ್ರಿ ಕಜ್ಜಾಯ ಸುಟ್ಟಿರ್ತೀವಲ್ಲ, ಸೊ ಬಿಸಿ ಕಜ್ಜಾಯದವರಾದರೆ ಬೆಳಗ್ಗೆ ನೀಟ್ ಬೆಳಗ್ಗೆನೇ ಬಿಸಿ ಬಿಸಿಯಾಗಿ ಕಜ್ಜಾಯ ಸುಟ್ಟು ಬಿಸಿ ಬಿಸಿಯಾಗೇ ನೋಮ್ಕೊಂಡು ಬರ್ತಾರೆ. ಆದರೆ ನಮ್ಮದು ತಂಗಳ ಕಜ್ಜಾಯ ಆಗಿರೋದ್ರಿಂದ ರಾತ್ರಿ ಸುಟ್ಟು ಬೆಳಗ್ಗೆ ಅದನ್ನು ಮೊರದಲ್ಲಿ ಇಡ್ತೀವಿ. ಹಾಗೆ ಅದ್ರ ಜೊತೆಗೆ ಇನ್ನು ನೀರೊಟ್ಟು ವಡೆ ಎಲ್ಲನೂ ಬಿಸಿ ಬಿಸಿಯಾಗಿ ಸುಟ್ಟು ಸಪ್ರೇಟಾಗಿ ಎತ್ತಿಟ್ಟಿದ್ವಿ, ಅದನ್ನೇ ಮೊರದಲ್ಲಿ ಇಟ್ಟಿದ್ದೀವಿ. ಹಾಗೆ ಗೌರಿ ಸಾಮಾನು, ಸೀಗೆಕಾಯಿ, ಮತ್ತು ಅರಿಶಿನ ಕೊಂಬು, ಎಲೆ, ಬಟ್ಲಡಿಕೆ, ಅದಕ್ಕೆ ಮತ್ತು ದಕ್ಷಿಣೆ, ಮತ್ತು ಹೋದ ವರ್ಷ ಯೂಸ್ ಮಾಡಿದಂಥ ನೋಮು ದಾರಗಳು, ಬಾಳೆಹಣ್ಣು, ಇವೆಲ್ಲನೂ ಇಟ್ಬಿಟ್ಟು ಮತ್ತು ಗೆಜ್ಜೆ ವಸ್ತ್ರ ಹಾಕಿ, ಮತ್ತು ಈ ವರ್ಷ ಹೊಸದಾಗಿ ನೋಮು ದಾರಗಳೇನಿರುತ್ತೆ, ನೋಮು ದಾರಗಳು, ಮುಡಿಗಳು, ಗೆಜ್ಜೆ ಎಲ್ಲ ಬರುತ್ತಲ್ಲ, ಸೊ ಅದನ್ನೆಲ್ಲ ಒಂದು ಸಪ್ರೇಟಾಗಿ ಇಟ್ಕೊಂಡು ಅದಕ್ಕೆ ದೀಪಗಳನ್ನ ಹಚ್ಚಿದ್ದೀನಿ. ಗೆಜ್ಜೆ ವಸ್ತ್ರ, ಹೂವು ಎಲ್ಲ ಹಾಕಿಬಿಟ್ಟು ದೀಪಗಳನ್ನ ಹಚ್ಚಿಟ್ಟಿದ್ದೀನಿ.
ಸೊ ಇದನ್ನು ದೇವರು ಅಂದರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಬಂದುಬಿಟ್ಟು ಹಳೇದು ಏನಿರುತ್ತೆ ನಮ್ಮ ನೋಮು ದಾರಗಳೆಲ್ಲ ಇರುತ್ತಲ್ಲ, ಹಳೆ ನೋಮು ದಾರಗಳನ್ನೆಲ್ಲ ಅಲ್ಲಿ ದೇವ್ರ ಹತ್ರ ಇಟ್ಬಿಡ್ತೀವಿ. ಹಾಗೆಯೇ ಗೌರಿ ಸಾಮಾನು ಏನಿರುತ್ತೆ, ಗೌರಿ ಸಾಮಾನಾಗಿರ್ಬೋದು, ಮತ್ತು ಸೀಗೆಕಾಯಿ, ಅರಿಶಿನ ಕೊಂಬು, ಎಲೆ ಅಡಿಕೆ, ಬಾಳೆಹಣ್ಣು, ಹೂವು ಇದೆಲ್ಲನೂ ಸಪ್ರೇಟ್ ಸಪ್ರೇಟಾಗಿ ಇಟ್ಟಿರ್ತಾರೆ. ಅಲ್ಲೇ ದೇವ್ರ ಮುಂದೆ ಹಾಕಿಬಿಟ್ಟು ಅಲ್ಲಿ ನೋಮ್ಕೊಂಡು ಬರ್ತೀವಿ. ಮತ್ತು ಹೊಸ ದಾರ ನೋಮು ದಾರಗಳೇನಿರುತ್ತಲ್ಲ ಅದನ್ನು ದೇವ್ರ ಹತ್ರ ಇಟ್ಬಿಟ್ಟು ಮಂತ್ರಗಳೆಲ್ಲ ಹೇಳಿಬಿಟ್ಟು ಕೊಡ್ತಾರೆ ನಮಗೆ ಪೂಜಾರಿಗಳೆಲ್ಲ ಇರ್ತಾರಲ್ಲ ಅವರು. ಅದನ್ನು ಮತ್ತು ನಾವು ಮನೆಗೆ ತೊಗೊಂಡು ಬಂದು ಎಲ್ಲರೂ ದಾರನ ಕಟ್ಕೊಳ್ತೀವಿ. ಸೊ ಈ ರೀತಿ ಪ್ರತಿ ವರ್ಷವೂ ಹಬ್ಬನ ಮಾಡ್ತೀವಿ. ಸೊ ಪೂಜೆ ಎಲ್ಲ ಹೇಗಾಯಿತು ನೀವೇ ನೋಡಿ.
ಪೂಜೆ ಎಲ್ಲ ಆಯಿತು. ಇವಾಗ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಸೊ ದೇವಸ್ಥಾನಕ್ಕೆಲ್ಲ ರೆಡಿ ಆಗಿದ್ದೀವಿ ಹೋಗೋಕ್ಕೆ. ದೇವಸ್ಥಾನಕ್ಕೆ ಹೋಗಿ ಬಂದು ಮತ್ತು ಮನೆಯಲ್ಲಿ ಗಾಡಿಗಳಿಗೆಲ್ಲ ಪೂಜೆ ಮಾಡಬೇಕು. ದಸರಾ ಹಬ್ಬದಲ್ಲಿ ಮಾಡಿಲ್ಲ, ದೀಪಾವಳಿಗೆ ವರ್ಷ ವರ್ಷ ಮಾಡೋದು ನಾವು. ಹಾಗಾಗಿ ಗಾಡಿಗಳಿಗೆಲ್ಲ ಪೂಜೆ ಕೂಡ ಆಯಿತು. ಇನ್ನು ಕಜ್ಜಾಯ ಕೂಡ ನೋಡ್ತಾ ಇದ್ದೀರಲ್ಲ, ಪಾಕ ಎಲ್ಲ ರೆಡಿ ಇದೆ. ಇನ್ನು ಕಜ್ಜಾಯ ಸುಡಬೇಕಷ್ಟೇನೆ. ಒಂದು ಸ್ವಲ್ಪ ಸುಟ್ಟಿರೋಂಥ ಕಜ್ಜಾಯಗಳು ಇತ್ತು. ಇನ್ನು ಮಧ್ಯಾಹ್ನ ಮೇಲೆ ಸುಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಬ್ಬದ ಅಡುಗೆ ಏನೇನು ಮಾಡಿದರು ಅಂದರೆ, ಇಲ್ಲಿ ಹೋಳಿಗೆ ಮಾಡಿದರು. ಹೋಳಿಗೆ ಜೊತೆಗೆ ಬೀನ್ಸ್ ಪಲ್ಯ ಚೆನ್ನಾಗಿತ್ತು. ಬೀನ್ಸ್ ಪಲ್ಯ ಖಾರ ಖಾರವಾಗಿ ಎಲ್ಲನೂ. ಹಾಗೆಯೇ ಇಲ್ಲಿ ನೋಡ್ತಾ ಇದ್ರಲ್ಲ, ನೀರೊಟ್ಲು ಮತ್ತು ವಡೆನ ಹಾಕಿ, ಮಸಾಲೆ ವಡೆ ಹೇಳ್ತಾರಲ್ವ, ಸೊ ಮಸಾಲೆ ವಡೆ, ನೀರೊಟ್ಲು, ಹಾಗೆಯೇ ಕೋಸಂಬರಿ, ಮತ್ತು ಇದು ಹೋಳಿಗೆ ರಸ, ಅನ್ನ, ಇವಿಷ್ಟು ಹಬ್ಬದ ಅಡುಗೆ ಇತ್ತು ನಮ್ಮದು. ಮಕ್ಕಳು ಕೂಡ ಈಗ ಊಟ ಮಾಡ್ತಾಯಿದ್ದಾರೆ. ಇವು ನೆಕ್ಸ್ಟು ನಾನು ಕೂಡ ಊಟ ಮಾಡಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕಜ್ಜಾಯ ಇದು ಎಲ್ಲ ರೆಡಿಯಾಗಿದೆ. ಇದು ಮಧ್ಯಾಹ್ನ ಸುಟ್ಟಂಥ ಕಜ್ಜಾಯ ಹಾಕಿ ಇಟ್ಟಿದ್ದೀವಿ. ಇನ್ನು ಮಿಕ್ಕಿದ್ದು ಕೆಲಸಗಳೆಲ್ಲ ಏನಿತ್ತು ಎಲ್ಲ ಮುಗಿಸ್ಕೊಂಡ್ವಿ. ಅಮ್ಮನೂ ಸಂಜೆನೇ ಹೊರಟರು, ಐದು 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 ಗಂಟೆ ಅಷ್ಟೊತ್ತಿಗೆ. ಮತ್ತು ಇಲ್ಲಿಂದ ಟ್ರಾಫಿಕ್ಕೆಲ್ಲ ಇರುತ್ತೆ ಅಂತ ಹೇಳಿಬಿಟ್ಟು ಮತ್ತೆ ಮನೆಗೆ ಹೋಗೋಷ್ಟೊತ್ತಿಗೆ ಲೇಟಾಗುತ್ತೆ, ಅದಕ್ಕೇ ಬೇಗನೆ ಹೊರಟರು. ಇವಾಗ ನೋಡ್ತಾ ಇದ್ದೀರಲ್ವ, ಅದೇ ಟೈಮ್ಗೆ ಏನಂದರೆ ನಾವು ಕಜ್ಜಾಯ ಸುಡೋ ಟೈಮ್ಗೆ ಹಸು ಬಂದಿತ್ತು, ಕರು ಬಂದಿತ್ತು ಮನೆ ಒಳಗಡೆ. ತುಂಬ ಖುಷಿ ಆಯಿತು. ಏನಂತಂದರೆ ಪೂಜೆ, ಗಾಡಿಗಳ ಪೂಜೆ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಗೇಟೆಲ್ಲ ಓಪನ್ ಮಾಡಿ ಒಳಗಡೆ ಬಂದಿದ್ವಿ. ಒಳಗಡೆ ಬಂದು ಕಜ್ಜಾಯ ಸುಡ್ತಾಯಿದ್ವಿ. ಅಷ್ಟೊತ್ತಿಗೆ ನೋಡಿದ್ರೆ ಕರು ತಾನಾಗೆ ಬಂತು ಮನೆ ಒಳಗಡೆ. ಸೊ ತುಂಬಾ ಖುಷಿ ಆಯಿತು. ಹಬ್ಬದ ದಿನ ಈ ರೀತಿ ಮೂಕ ಪ್ರಾಣಿಗಳು ಯಾವುದೋ ಒಂದು ರೂಪದಲ್ಲಿ ಮನೆಗೆ ಬಂದಾಗ ಒಂಥರ ಖುಷಿ ಅಲ್ವಾ, ಹಾಗಾಗಿ ಬಾಳೆಹಣ್ಣೆಲ್ಲ ಕೊಟ್ವಿ. ಸೊ ಇವಾಗ ಸಂಜೆ ಆಗ್ತಾಯಿದೆ. ಅಮ್ಮ ಎಲ್ಲನೂ ಇವಾಗ ಐದು ಗಂಟೆ ಆಗಿತ್ತು. ಸೊ ಲೇಟ್ ಆಗುತ್ತೆ ಹೋಗೋದು ಅಂತ ಹೇಳ್ಬಿಟ್ಟು ಅಮ್ಮ ಹೊರಟ ಮೇಲೆ ಇವಾಗ ಒಂದು ಸ್ವಲ್ಪ ಲೈಟಾಗಿ ಒಂದು ವಿಡಿಯೋ ಮಾಡಿಕೊಂಡೆ. ಅಮ್ಮ ಹೋಗೋದಕ್ಕಿಂತ ಮುಂಚೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಬಿಟ್ಟು ಹೋದರು. ಮನೆ ಕೂಡ ಎಲ್ಲ ಕ್ಲೀನ್ ಆಗಿತ್ತು. ಹೋದ್ಮೇಲೆ ಏನೂ ಮಾಡ್ಕೋಬಾರ್ದು ಅಂತ ಹೇಳ್ಬಿಟ್ಟು ಮುಂಚೆನೇ ಎಲ್ಲನೂ ಮಾಡ್ಕೊಂಡ್ವಿ. ಮನೆಯೆಲ್ಲ ನಾನು ನೀಟಾಗಿ ಇನ್ನೊಂದು ಸಲ ನೀಟಾಗೆಲ್ಲ ಒರೆಸ್ಕೊಂಡೆ. ಯಾಕಂದರೆ ಕೆಳಗಡೆ ಕುತ್ಕೊಂಡು ಮಾಡ್ತಿದ್ವಲ್ಲ, ಎಣ್ಣೆ ಎಲ್ಲ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಹಾಲ್ ಮಾತ್ರನೇ ಒದ್ದೆ ಬಟ್ಟೆಯಲ್ಲಿ ನೀಟಾಗಿ ಒರೆಸಿಟ್ಕೊಂಡೆ. ಅಷ್ಟೊತ್ತಿಗೆ ಅಮ್ಮ ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡಿಕೊಟ್ರು. ಎಷ್ಟು ಪಾತ್ರೆಗಳೆಲ್ಲ ಇತ್ತು, ಸೊ ಪಾತ್ರೆಗಳೆಲ್ಲ ತೊಳೆದ್ಕೊಟ್ಟು ಅಡುಗೆ ಮನೆ ಕ್ಲೀನ್ ಮಾಡಿದರು. ನೋಡಿ ಎಷ್ಟು ನೀಟಾಗಿದೆ ಇವಾಗ ಅಡುಗೆ ಮನೆ. ಸೊ ಅದಕ್ಕೆ ಅಮ್ಮ ಅನ್ನೋದಲ್ವಾ, ಮಕ್ಕಳಿಗೆ ಕಷ್ಟ ಆಗಬಾರ್ದು ಅಂತ ಎಲ್ಲ ಕೆಲಸ ಮಾಡಿಕೊಡ್ತಾರೆ. ನೋಡಿ ಇವಾಗೆಲ್ಲ ಕ್ಲೀನಾಗಿದೆ. ಇನ್ನು ಸಂಜೆ ನೀಟಾಗಿ ಒಂದು ಕಡೆಯಿಂದ ಎಲ್ಲ ಪೂಜೆ ಮಾಡ್ಕೊಂಬರಬೇಕು. ಮತ್ತು ಇನ್ನೊಂದು ಸಲ ದೀಪಗಳನ್ನೆಲ್ಲ ಹಚ್ಚಿ ಪಟಾಕಿಗಳನ್ನ ಹೊಡೆದ್ರೆ ನಮ್ಮದು ಹಬ್ಬ ಮುಗೀತು. ಸೊ ಇದಾಗಿತ್ತು ನಮ್ಮ ಹಬ್ಬ. ನಿಮ್ಮ ಹಬ್ಬ ಹೇಗಿತ್ತು ಅನ್ನೋದನ್ನ ಕಾಮೆಂಟ್ ಮಾಡಿ.